ಸಹೋದರ ಯೂನ್ 1974ರಲ್ಲಿ ತನ್ನ 16ನೇ ವಯಸ್ಸಿನಲ್ಲಿ ಆತ್ಮೀಕ ಪ್ರಯಾಣವನ್ನು ಆರಂಭಿಸಿದರು. ತಾನು ಬಹಳವಾಗಿ ಪ್ರೀತಿಸುತ್ತಿದ್ದ ತನ್ನ ತಂದೆಯ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಪ್ರಾರಂಭವಾಗಿ ಮರಣದೊಂದಿಗೆ ಹೋರಾಡುತ್ತಿದ್ದರು. ಯೂನ್ ರವರಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಅವರನ್ನು ಪರೀಕ್ಷಿಸಿದ ವೈದ್ಯರು ಇನ್ನು ಅವರು ಬದುಕುಳಿಯುವುದು ಸಾಧ್ಯವಿಲ್ಲ ಎಂದು ಕೈಬಿಟ್ಟಿದ್ದರು. ಇಡೀ ಕುಟುಂಬವೇ ಹೃದಯ ಒಡೆದವರಾಗಿ ದುಃಖಿಸುತ್ತಿದ್ದರು. ಅವರನ್ನು ಎಲ್ಲರೂ ಬಹಳವಾಗಿ ಪ್ರೀತಿಸುತ್ತಿದ್ದುದರಿಂದ ಅವರ ಕುಟುಂಬದವರೆಲ್ಲರೂ ತಮ್ಮ ಒಡವೆಗಳನ್ನು ಮಾರಿ ಅವರನ್ನು ಗುಣಪಡಿಸಲು ಪ್ರಯತ್ನಿಸಿದರು. ಆದರೆ ಅವರ ಪ್ರಯತ್ನಗಳೇನೂ ಫಲ ಕಾಣಲಿಲ್ಲ. ಅವರಲ್ಲಿದ್ದ ಒಡವೆಗಳೆಲ್ಲವೂ ಮುಗಿದು ಹೋದವು. ಅವರಿಗೆ ಸಾವು ಸಮೀಪವಾಗುತ್ತಿತ್ತು. ಅವರ ಸ್ಥಿತಿ ಬಹಳ ಗಂಭೀರವಾಗಿತ್ತು. ಮನೆಯಲ್ಲಿ ಊಟಕ್ಕೂ ಇಲ್ಲದಂತಹ ಪರಿಸ್ಥಿತಿ, ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಯೂನ್ರವರಿಗೆ ಬಂದು ಬಿಟ್ಟಿತು. ಕುಟುಂಬದಲ್ಲಿ ಏರ್ಪಟ್ಟ ಈ ಸ್ಥಿತಿಯು ಯೂನ್ರವರ ತಾಯಿಯನ್ನು ಕಂಗೆಡಿಸಿತು. ಈ ದುಃಖ ಭಾರದಿಂದ ಅವರಿಗೆ ನಿದ್ರೆಯೇ ಇಲ್ಲದಂತಾಯಿತು. ಕುಟುಂಬವೇ ಏನಾಗುವುದೋ ಎಂಬ ದುಃಖ ಭಾರದಿಂದ ಬಾಡಿ ಹೋದರು. ಒಂದು ದಿನ ರಾತ್ರಿ ಹೀಗೆ ಭಾರದ ಹೃದಯದಿಂದ ಹಾಸಿಗೆಯಲ್ಲಿ ಹೊರಳಾಡುತ್ತಿರುವಾಗ ದಿಢೀರೆಂದು ಒಂದು ಧ್ವನಿ, ಯೇಸು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು ಕೇಳಿಸಿತು. ಆ ಧ್ವನಿಯನ್ನು ಕೇಳಿದಾಕ್ಷಣವೇ ಅವರು, ದೇವರೇ ನನ್ನ ಮೇಲೆ ಕರುಣೆ ತೋರಿಸು ಎಂದು ಉತ್ತರ ಕೊಟ್ಟರು. ಯೂನ್ ತಾಯಿಯವರು ಬಹಳ ವರ್ಷಗಳು ಪ್ರಾರ್ಥಿಸಿದರು. 1949ರಲ್ಲಿ ಏರ್ಪಟ್ಟ ದೊಡ್ಡ ಕಷ್ಟಕ್ಕೆ ಮೊದಲೇ 1940ರಿಂದಲೇ ಅವರು ಕ್ರೈಸ್ತರಾಗಿ ಬದಲಾಗಿದ್ದರು. ರಾಜಕೀಯ ಕಾರಣದಿಂದಾಗಿ ಚೀನಾ ರಾಷ್ಟ್ರವು ಕಮ್ಯುನಿಸ್ಟ್ ರಾಷ್ಟ್ರವಾಗಿತ್ತು. ಒಂದು ರಾತ್ರಿಯಲ್ಲಿಯೇ ಒಂದು ದೊಡ್ಡ ಬದಲಾವಣೆ. ಕ್ರೈಸ್ತ ಮಿಷನರಿಗಳು ದೇಶವನ್ನೇ ಬಿಟ್ಟು ಹೊರಹೋಗಬೇಕಾಯಿತು. ಊರೊಳಗಿದ್ದ ಬೋಧಕರನ್ನು ಖೈದು ಮಾಡಿ ಸೆರೆಮನೆಗೆ ತಳ್ಳಿದರು. ಅಂದಿನಿಂದ ಯಾವ ವಿಶ್ವಾಸಿಗಳೊಂದಿಗೂ ಕ್ರೈಸ್ತರೊಂದಿಗೂ ಸಂಪರ್ಕವೇ ಇಲ್ಲದಂತಾಯಿತು. ಪ್ರಾರ್ಥನೆ ಇಲ್ಲವಾಯಿತು. ಅನೇಕ ಕ್ರೈಸ್ತರು ಹಾಗೆಯೇ ಇವರು ವಿಶ್ವಾಸವನ್ನು ಕಳೆದುಕೊಂಡರು. ಕೊನೆಯಲ್ಲಿ ಅವರು ಕಮ್ಯುನಿಸ್ಟ್ ಗುಂಪಿಗೆ ಸೇರಿದ ಒಬ್ಬರನ್ನೇ ಮದುವೆಯಾಗಬೇಕಾದ ಪರಿಸ್ಥಿತಿ ಬಂದಿತು. ಅದ್ಭುತ ಸುಖವೂ ನಂಬಿಕೆಯೂ. ತನ್ನ ಪ್ರೀತಿಯ ಗಂಡನೂ ತನ್ನ ಪ್ರೀತಿಯ ಮಕ್ಕಳ ತಂದೆಯು ಸಾಯುತ್ತಿರುವುದನ್ನು ಅವಳಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಮಧ್ಯರಾತ್ರಿಯಲ್ಲಿ ಮಲಗಿ ನಿದ್ರೆ ಮಾಡುತ್ತಿದ್ದ ತನ್ನ 6 ಜನ ಮಕ್ಕಳನ್ನು ಎಬ್ಬಿಸಿದಳು. ಅವರನ್ನು ನೋಡಿ, ಯೇಸು ನಿನ್ನನ್ನು ಪ್ರೀತಿಸುತ್ತಾನೆಯೇ ಎಂದು ಹೇಳಿದ ಒಂದು ಧ್ವನಿಯನ್ನು ನಾನು ಕೇಳಿದೆನು. ಯೇಸು ಒಬ್ಬನೇ ಅಪ್ಪನನ್ನು ಗುಣಪಡಿಸಲು ಸಾಧ್ಯ ಎಂಬುದನ್ನು ಅವರಿಗೆ ತಿಳಿಸಿದಳು. 6 ಜನ ಮಕ್ಕಳು ತಂದೆಯ ಹಾಸಿಗೆಯ ಸುತ್ತಲೂ ನಿಂತು ದೇವರನ್ನು ನೋಡಿ ಅಳಲಾರಂಭಿಸಿದರು. ಯೇಸುವೇ, ನನ್ನ ತಂದೆಯನ್ನು ಗುಣಪಡಿಸು, ಯೇಸುವೇ, ನಮ್ಮ ತಂದೆಯನ್ನು ಗುಣಪಡಿಸು ಎಂದು ತಿರುಗಿ ತಿರುಗಿ ಅದನ್ನೇ ಹೇಳುತ್ತಾ ಪ್ರಾರ್ಥಿಸಿದರು. ಯೂನ್ ಹಿಂದೆ ಎಂದು ತಿಳಿಯದಿದ್ದ ಆ ದೇವರನ್ನು ನೋಡಿ ಪ್ರಾರ್ಥಿಸಿದರು. ದೇವರೇ, ನನ್ನ ಪ್ರಾರ್ಥನೆಯನ್ನು ಕೇಳಿ ಉತ್ತರ ಕೊಟ್ಟು ನನ್ನ ತಂದೆಯನ್ನು ಗುಣಪಡಿಸುವಿಯಾದರೆ ನಿನ್ನನ್ನೇ ನಾನು ಹಿಂಬಾಲಿಸಿ ನಿನ್ನನ್ನೇ ಸೇವಿಸುತ್ತೇನೆ ಎಂದು ದೇವರಿಗೆ ಮಾತು ಕೊಟ್ಟು ಪ್ರಾರ್ಥಿಸಿದರು. ಮರುದಿನ ಬೆಳಿಗ್ಗೆ ಒಂದು ಅದ್ಭುತ ನಡೆಯಿತು.
ಕೆಲವು ತಿಂಗಳುಗಳಿಂದಲೂ ಎದ್ದು ಕೂರಲು ಸಹ ಆಗದೇ ಇದ್ದ ಅವರ ತಂದೆಯು ಎದ್ದು ಕುಳಿತು ಊಟ ಮಾಡಿದರು. ಒಂದು ವಾರದೊಳಗೆ ಪೂರ್ಣವಾಗಿ ಗುಣ ಹೊಂದಿದರು. ಯೂನ್ರವರ ಕುಟುಂಬದಲ್ಲಿ ದೇವರ ಕೃಪೆಯನ್ನು ಶಕ್ತಿಯನ್ನು ತಿಳಿದದ್ದು ಅದೇ ಆರಂಭದ ದಿನವಾಯಿತು. ಯೂನ್ರವರ ತಂದೆ ತಾಯಿಗಳು ದೇವರಿಗೆ ಕೃತಜ್ಞತೆಯುಳ್ಳವರಾಗಿದ್ದರು. ದೇವರು ಅವರಿಗೆ ಮಾಡಿದ ಅದ್ಭುತಗಳನ್ನು ಕುರಿತು ತನ್ನ ಎಲ್ಲಾ ಬಂಧು ಬಾಂಧವರಿಗೂ ನೆರೆಹೊರೆಯವರಿಗೂ ತಿಳಿಸಲು ಆಸೆಪಟ್ಟರು. ಆ ದಿನಗಳಲ್ಲಿ ಕ್ರೈಸ್ತ ಉಜ್ಜೀವನ ಕೂಟಗಳನ್ನು ನಡೆಸುವುದು ಕಷ್ಟವಾಗಿತ್ತು. ಆದುದರಿಂದ ಕುಟುಂಬದ ಮಕ್ಕಳನ್ನು ನೆಂಟರ ಮನೆಗಳಿಗೆ ಕಳುಹಿಸಿ ಅಲ್ಲಿ ಏನೋ ಒಂದು ಹಬ್ಬವನ್ನಾಚರಿಸುವ ಹಾಗೆ ಮಾಡಿ ಈ ವಿಷಯವನ್ನು ವಿವರಿಸುವ ಏರ್ಪಾಡು ಮಾಡಿದರು. ಆದರೆ ಮಕ್ಕಳ ಬಳಿಯಲ್ಲಿ ಈ ಕೂಟವನ್ನು ಏರ್ಪಡಿಸಿದ ಉದ್ದೇಶವನ್ನು ತಿಳಿಸಿರಲಿಲ್ಲವಾದುದರಿಂದ ಆ ಬಂಧುಗಳು ಒಂದು ವೇಳೆ ಯೂನ್ನ ತಂದೆಯವರು ತೀರಿ ಹೋಗಿರಬಹುದು, ಶವ ಸಂಸ್ಕಾರದ ಆರಾಧನೆ ಇರಬಹುದೆಂದು ತಿಳಿದು ಎಲ್ಲರೂ ಅವರವರು ಉಟ್ಟ ಬಟ್ಟೆಯಲ್ಲಿಯೇ ಇವರ ಮನೆಗೆ ಬಂದಿದ್ದರು. ಆದರೆ ಯೂನ್ನ ತಂದೆಯವರು ಬಾಗಿಲಲ್ಲಿ ನಿಂತು ಇವರನ್ನು ಬರಮಾಡಿಕೊಂಡಿದ್ದು ಅವರೆಲ್ಲರಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ಎಲ್ಲರೂ ಅವರ ಮನೆಯಲ್ಲಿ ಒಂದುಗೂಡಿದರು. ಮರಣಶಯ್ಯೆಯಲ್ಲಿದ್ದ ಯೂನ್ ತಂದೆಯವರು ಯೇಸುವಿನ ಹೆಸರಿನಲ್ಲಿ ಆರೋಗ್ಯ ಹೊಂದಿದ್ದು ಅವರೆಲ್ಲರಿಗೂ ಆಶ್ಚರ್ಯವೂ ಸಂತೋಷವೂ ಆಗಿತ್ತು. ಎಲ್ಲರೂ ಮೊಣಕಾಲೂರಿ ಯೇಸುಕ್ರಿಸ್ತನನ್ನು ಅಂಗೀಕರಿಸಿಕೊಂಡು ದೇವರನ್ನು ಸ್ತುತಿಸಿದರು. ಎನ್ನ ತಣಿಯದ ಆಸೆ. ಯೂನ್ನ ತಾಯಿಯು ಬಹಳ ವರ್ಷಗಳ ಹಿಂದೆ ತಾವು ತಿಳಿದಂಥ ಯೇಸುವಿನ ವಿಷಯಗಳನ್ನು ಸ್ವಲ್ಪ ಸ್ವಲ್ಪವಾಗಿ ನೆನಪಿಗೆ ತಂದುಕೊಂಡು ಅವರೆಲ್ಲರಿಗೆ ತಿಳಿಸಲು ಆರಂಭಿಸಿದರು. ಯೂನ್ ಯೇಸುವಿನ ಕುರಿತಾದ ಅನೇಕ ಸಂಗತಿಗಳನ್ನು ಕೇಳಿ ಕೇಳಿ ತಿಳಿದುಕೊಳ್ಳುತ್ತಿದ್ದರು. ಯೇಸುವಿನ ಹೆಸರನ್ನು ಅವರು ಈ ಹಿಂದೆ ಕೇಳಿರಲಿಲ್ಲ. ಆದರೆ ಯೇಸು ಎಷ್ಟು ದೊಡ್ಡ ಶಕ್ತಿಯುಳ್ಳವನು ಎಂಬುದನ್ನು ಈಗ ಅವರಿಗೆ ತಿಳಿದುಕೊಳ್ಳಲು ಸಾಧ್ಯವಾಗಿತ್ತು. ಈ ಯೇಸು ಯಾರೆಂಬುದನ್ನು ಇನ್ನೂ ಅಧಿಕವಾಗಿ ತಿಳಿದುಕೊಳ್ಳುವ ಆಸೆ ಅವರಿಗಿತ್ತು. ಆದರೆ ಯೂನ್ ತಾಯಿಗೆ ಯೇಸುವಿನ ವಿಚಾರ ಅಷ್ಟೊಂದು ಅವರಿಗೆ ವಿವರಿಸಿ ಹೇಳುವಷ್ಟು ಗೊತ್ತಿರಲಿಲ್ಲವಾದರೂ ಅವರಿಗೆ ತಿಳಿದಿದ್ದಷ್ಟನ್ನು ಯೇಸುವಿನ ಕಾರ್ಯಗಳನ್ನು ವಿವರಿಸಿದರು. ಯೇಸು ದೇವಕುಮಾರನು. ಅವನು ಈ ಭೂಲೋಕಕ್ಕೆ ಬಂದು ಇಡೀ ಲೋಕದ ಪಾಪವನ್ನು ತನ್ನ ಮೇಲೆ ತೆಗೆದುಕೊಂಡು ಪಾಪಕ್ಕೆ ದಂಡನೆಯಾದ ಮರಣವನ್ನು ತಾನು ಅನುಭವಿಸಿದನು ಎಂದು ಅವರಿಗೆ ಬೋಧಿಸುವಷ್ಟು ಜ್ಞಾನ ಅವರಿಗಿಲ್ಲದೆ ಇದ್ದುದರಿಂದ ಅವರ ನೆನಪಿಗೆ ಬಂದಿದ್ದನ್ನು ಹೇಳಿದರು. ಅಪೋ 1-8 ವಚನಗಳಲ್ಲಿರುವುದನ್ನು ಕುರಿತು ಯೂನ್ಗೆ ಹೇಳಿಕೊಟ್ಟರು. ಪರಿಶುದ್ಧ ಘಟಸರ್ಪ, ಹೋಲಿ ಡ್ರ್ಯಾಗನ್, ನಿನ್ನ ಮೇಲೆ ಬರುವಾಗ ನೀನು ಬಲ ಹೊಂದಿ ನಿನ್ನಲ್ಲಿರುವ ವ್ಯಾಧಿಯನ್ನೆಲ್ಲ ಯೆರೂಸಲೇಮಿನಲ್ಲಿ ಹುಗಿದೂ ಬಿಡುವಿ. ಯೂದಾಯ ಎಂಬ ಮಾತು ಚೀನಾ ಭಾಷೆಯಲ್ಲಿ ಸೋಯಾ ಹೊಲಕ್ಕೆ, ಸೋಯ್ಫೀಲ್ಡ್, ಹೋಲಿಕೆಯಾಗುತ್ತದೆ. ಯೇಸುವಿನ ಸುವಾರ್ತೆಯನ್ನು ನೀನು ಸೋಯಾ ಹೊಲಕ್ಕೆ ತೆಗೆದುಕೊಂಡು ಹೋಗಬೇಕು. ಭೂಲೋಕದ ಕಟ್ಟಕಡೆಯವರೆಗೂ ಎನ್ನುವ ಮಾತಿಗೆ ಚೀನಾ ಭಾಷೆಯಲ್ಲಿ ನೀನು ಸುವಾರ್ತೆಯನ್ನು ನರಕಕ್ಕೆ ತೆಗೆದುಕೊಂಡು ಹೋಗಿ ಪ್ರಸಂಗಿಸಬೇಕು. ಇದನ್ನು ಕೇಳಿದ ಯೂನ್ನಿಗೆ ಎಲ್ಲವೂ ವಿನೋದವಾಗಿ ಕಂಡಿತು. ಯೇಸು ಬಿಟ್ಟು ಹೋಗಿರುವ ಮಾತುಗಳ ಅರ್ಥವಿರುವ ನಿಘಂಟುಗಳೇನಾದರೂ ಸಿಗುತ್ತದೆಯಾ? ನಾನೇ ಅದನ್ನು ಹುಡುಕಿ ಓದಿ ತಿಳಿದುಕೊಳ್ಳುವೆನು ಎಂದು ಅವನು ಕೇಳಿದನು. ಈಗಲೂ ಕೂಡ ಚೀನಾ ದೇಶದಲ್ಲಿ ಮರೆಯಾಗಿ ಸೇವೆ ಮಾಡಲು ಬಯಸುವ ಸಭೆಗಳಲ್ಲಿ ಯೂನ್ನಂತಹ ಮುಖಂಡರು ಹೇಳುವ ಕಾರ್ಯಗಳೇನೆಂದರೆ, ಅವರಿಗೆ ಮೊದಲು ಬೇಕಾಗಿರುವುದು ಸತ್ಯವೇದ ಎಂಬುದೇ. ಯೂನ್ನ ಅನುಭವಗಳನ್ನು ದೇವರ ಕಾರ್ಯಗಳೊಂದಿಗೆ ಮಾತುಗಳೊಂದಿಗೆ ಸೇರಿಸಿ 1000 ಸಾರಿಗೂ ಮೇಲ್ಪಟ್ಟು ಜನರಿಗೆ ಹೇಳಿಯಾಯಿತು. ಆದರೂ ಬಾಯಿ ಮಾತಿನಲ್ಲಿ ತಿಳಿದುಕೊಳ್ಳುವುದಕ್ಕಿಂತಲೂ ಅವರಾಗಿಯೇ ದೇವರ ವಾಕ್ಯವನ್ನು ಇನ್ನೂ ತಿಳಿದುಕೊಳ್ಳಬೇಕೆಂಬ ದಾಹವು ಅವರಲ್ಲಿ ಹೆಚ್ಚಾಗಿತ್ತು. ಏಕೆಂದರೆ ಅವರು ದೇವರನ್ನು ಅತಿಯಾಗಿ ಪ್ರೀತಿಸುತ್ತಿದ್ದರು. ಯೂನ್ ತನ್ನ ತಾಯಿಯಿಂದ ಯೇಸುವಿನ ವಿಷಯವಾಗಿ ಅಲ್ಪ ಸ್ವಲ್ಪವಾಗಿ ಎರಡು ತಿಳಿದಿದ್ದು ಸಾಕಾಗಲಿಲ್ಲ, ಇನ್ನೂ ಹೆಚ್ಚು ತಿಳಿದುಕೊಳ್ಳಬೇಕೆಂಬ ಹಂಬಲ ಅವರಲ್ಲಿ ದಿನೇ ದಿನೇ ಹೆಚ್ಚುತ್ತಿತ್ತು. ಯೂನ್ ಆರಂಭದಿಂದಲೇ ಈ ದೇವರನ್ನು ಬಹಳವಾಗಿ ಗೌರವಿಸುತ್ತಿದ್ದರು. ಆತನ ಸೇವೆ ಮಾಡಬೇಕೆಂಬ ದಾಹವೂ ಇತ್ತು. ಯೂನ್ ತನ್ನ ತಾಯಿಯ ಬಳಿಯಲ್ಲಿ ಅವರಿಗೆ ಗೊತ್ತಿರುವ ವಿಶ್ವಾಸಿಗಳಿಂದ ಕ್ರಿಸ್ತನ ಮಾತುಗಳಿರುವ ಪುಸ್ತಕಗಳು ಇವೆಯೇ ಎಂದು ವಿಚಾರಿಸಿ ತನಗೆ ತಂದು ಕೊಡಬೇಕೆಂದು ಕೇಳಿಕೊಂಡರು. ಅವರ ತಾಯಿಗೆ ಹಿಂದೆ ಸೇವೆ ಮಾಡುತ್ತಿದ್ದ ಒಬ್ಬ ಸೇವಕರ ನೆನಪು ಬಂದು ಅವರ ಹತ್ತಿರ ಸತ್ಯವೇದವು ಸಿಗುತ್ತದೆ ಎಂದು ನಂಬಿದ್ದರು. ಅವರು ಯೂನ್ರವರ ಮನೆಯಿಂದ 6 ಕಿಮೀ ದೂರದಲ್ಲಿ ವಾಸಿಸುತ್ತಿದ್ದರು. ಇವರಿಬ್ಬರೂ ಅವರ ಮನೆಗೆ ಹೋದರು. ಅವರ ಮನೆಯ ಬಾಗಿಲನ್ನು ತಟ್ಟಿದರು. ಆ ಮನೆಯಲ್ಲಿದ್ದ ಆ ಮನುಷ್ಯನು ಇವರನ್ನು ನೋಡಿದನು. ಯೂನ್ನು ಹಾಕಿಕೊಂಡಿದ್ದ ಹರಿದ ಬಟ್ಟೆ, ಹರಿದ ಚಪ್ಪಲಿಯನ್ನು ನೋಡಿದರು. ಇವರು ಒಬ್ಬ ಭಿಕ್ಷುಗಾರನಂತೆ ಅವರಿಗೆ ಕಂಡರು. ಯೂನ್ನ ತಾಯಿ ಅವರನ್ನು ನೋಡಿ, ದಯವಿಟ್ಟು ನಿಮ್ಮ ಸತ್ಯವೇದವನ್ನು ತೆರೆದು ನೋಡಲು ಕೊಡಿ ಎಂದು ಕೇಳಿದರು. ಅದರಲ್ಲಿರುವ ಕೆಲವು ಪ್ರಾರ್ಥನೆಯ ವಿಷಯಗಳನ್ನು ಇಲ್ಲಿಯೇ ಕುಳಿತು ಬರೆದುಕೊಂಡು ಕೊಡುತ್ತೇವೆ ಎಂದರು. ಮಾವೋವಿನ ಚಿಕ್ಕ ಕೆಂಪು ಪುಸ್ತಕ. ಚೀನಾದ ರಾಜರ ಆಳ್ವಿಕೆಯ ಕಾಲದಲ್ಲಿ ಇದು ನಡೆದದ್ದು. ಮಾವೋವಿನ ಚಿಕ್ಕ ಕೆಂಪು ಪುಸ್ತಕ, ಮಯೋಸ್ ಲಿಟಲ್ ರೆಡ್ ಬುಕ್. ಈ ಪುಸ್ತಕವನ್ನು ಬಿಟ್ಟು ಯಾರೂ ಬೇರೆ ಯಾವುದೇ ಪುಸ್ತಕವನ್ನು ಇಟ್ಟುಕೊಳ್ಳಬಾರದು, ಓದಬಾರದು. ಇದನ್ನು ಮೀರಿ ಯಾರಾದರೂ ಯಾವುದೇ ಪುಸ್ತಕವನ್ನು ಇಟ್ಟುಕೊಂಡರೆ, ಓದಿದರೆ ಅಂಥವರನ್ನು ಊರಿನ ಮಧ್ಯದಲ್ಲಿ ನಿಲ್ಲಿಸಿ ಚಾಟಿಗಳಿಂದ ಹೊಡೆಯುತ್ತಿದ್ದರು. ಆ ಪುಸ್ತಕವನ್ನು ಸುಟ್ಟು ಹಾಕಿ ಬಿಡುತ್ತಿದ್ದರು. ಇದರಿಂದ ಆ ಮನೆಯವರು ಯೂನ್ಗೂ ಅವರ ತಾಯಿಗೂ ಸತ್ಯವೇದವನ್ನು ತೋರಿಸಲಿಲ್ಲ. ಅವರಿಬ್ಬರೂ ಮನೆಗೆ ಹಿಂತಿರುಗಿದರು. ಅವರು ಹೋಗುವ ಮೊದಲು ಆ ಮನುಷ್ಯ ಯೂನ್ನನ್ನು ನೋಡಿ, ನನ್ನ ಹತ್ತಿರ ಸತ್ಯವೇದ ಇಲ್ಲ, ಸತ್ಯವೇದವು ಪರಲೋಕದಿಂದ ಬಂದ ಒಂದು ಪರಿಶುದ್ಧ ಪುಸ್ತಕ. ನಿನಗೆ ಬೇಕಾದರೆ ಪರಲೋಕವನ್ನೇ ಕೇಳಬೇಕು. ನಿಜವಾಗಿಯೂ ನಿನಗೆ ಈ ಪರಲೋಕ ಪುಸ್ತಕ ಬೇಕಾದರೆ ನೀನು ಮನೆಗೆ ಹೋದ ತಕ್ಷಣ ಪ್ರಾರ್ಥಿಸಿ ಯೇಸುವಿನ ಬಳಿ ಕೇಳು, ಏಕೆಂದರೆ ಅದು ಯೇಸುವಿನ ಪುಸ್ತಕ ಎಂದು ಹೇಳಿ ಕಳುಹಿಸಿದರು.